ಗುರುವಿಲ್ಲದೆ ಮಠವಿಲ್ಲ, ಹಿರಿಯರಿಲ್ಲದೆ ಮನೆಯಿಲ್ಲ. ಗುರುವಿಲ್ಲದೆ ಮಠವಿಲ್ಲ, ಹಿರಿಯರಿಲ್ಲದೆ ಮನೆಯಿಲ್ಲ ಎಂಬ ಈ ಕನ್ನಡ ಗಾದೆ ಮಾತಿನ ಅರ್ಥವೇನೆಂದರೆ, ಮಠಕ್ಕೆ ಗುರು ಹೇಗೆ ಮುಖ್ಯವೋ ಹಾಗೆಯೇ ಕುಟುಂಬಕ್ಕೆ ಹಿರಿಯರು ಅಷ್ಟೇ ಮುಖ್ಯರು. ಈ ಗಾದೆ ಮಾತಿನಲ್ಲಿ ಎರಡು ಭಾಗಗಳಿವೆ. ಒಂದು, ಗುರುವಿಲ್ಲದೆ ಮಠವಿಲ್ಲ. ಹಿಂದೂ ಧರ್ಮದಲ್ಲಿ ಮಠಗಳು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರಗಳಾಗಿವೆ. ಇಲ್ಲಿ ವೇದ, ಶಾಸ್ತ್ರ, ಪುರಾಣಗಳನ್ನು ಕಲಿಯಲಾಗುತ್ತದೆ. ಇಂತಹ ಮಠಕ್ಕೆ ಮುಖ್ಯಸ್ಥರಾಗಿ ಒಬ್ಬ ಗುರು ಇರುತ್ತಾರೆ. ಅವರು ತಮ್ಮ ಅನುಭವ ಮತ್ತು ಜ್ಞಾನದಿಂದ ಮಠವನ್ನು ಮುನ್ನಡೆಸುತ್ತಾರೆ. ಅವರ ಮಾರ್ಗದರ್ಶನ ಇಲ್ಲದಿದ್ದರೆ ಮಠಕ್ಕೆ ಯಾವುದೇ ಮಹತ್ವವಿರುವುದಿಲ್ಲ. ಎರಡು, ಹಿರಿಯರಿಲ್ಲದೆ ಮನೆಯಿಲ್ಲ. ಇದೇ ರೀತಿ ಕುಟುಂಬದಲ್ಲಿ ಹಿರಿಯರ ಪಾತ್ರ ಬಹಳ ಮುಖ್ಯ. ತಂದೆ ತಾಯಿ, ಅಜ್ಜ ಅಜ್ಜಿ, ಹಿರಿಯ ಅಣ್ಣ ಅಕ್ಕ ಇವರು ಮನೆಯಲ್ಲಿ ಜ್ಞಾನ ಮತ್ತು ಶಿಸ್ತಿನ ಮಾರ್ಗದರ್ಶಕರಾಗಿರುತ್ತಾರೆ. ಅವರು ತಮ್ಮ ಜೀವನದ ಅನುಭವಗಳಿಂದ ಒಳ್ಳೆಯ ಕೆಟ್ಟದ್ದನ್ನು ಹೇಳಿಕೊಡುತ್ತಾರೆ. ಅವರ ಸಲಹೆ, ಪ್ರೀತಿ ಮತ್ತು ಸಂಸ್ಕಾರಗಳಿಂದ ಕುಟುಂಬವು ಸುಸ್ಥಿರವಾಗಿ ಇರುತ್ತದೆ. ಹಿರಿಯರ ಮಾರ್ಗದರ್ಶನ ಇಲ್ಲದಿದ್ದರೆ ಮನೆಯಲ್ಲಿ ಶಿಸ್ತು ಮತ್ತು ಒಗ್ಗಟ್ಟು ಇರುವುದಿಲ್ಲ. ಹೀಗಾಗಿ ಈ ಗಾದೆಯು ಹಿರಿಯರ ಮಾರ್ಗದರ್ಶನ ಮತ್ತು ಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ. ಕುಟುಂಬದಲ್ಲಿ ಹಿರಿಯರ ಪಾತ್ರವು ಗುರುಗಳ ಪಾತ್ರದಷ್ಟೇ ಮಹತ್ವದ್ದಾಗಿದೆ ಎಂದು ಈ ಗಾದೆಯು ಒತ್ತಿ ಹೇಳುತ್ತದೆ.